ಮುಂಬೈನ ಜಿಎಸ್ಬಿ ಮಂಡಳ ಗಣೇಶನಿಗೆ ಬರೋಬ್ಬರಿ ನಾನೂರು ಕೋಟಿ ಇನ್ಸುರೆನ್ಸ್, ಎಲ್ಲಾ ದಾಖಲೆಗಳು ಪುಡಿ ಪುಡಿ. ಐದು ದಿನದ ಗಣೇಶೋತ್ಸವಕ್ಕಾಗಿ ನಾನೂರು ಕೋಟಿ ರೂಪಾಯಿ ಇನ್ಸುರೆನ್ಸ್. ಮುಂಬೈನ ಜಿಎಸ್ಬಿ ganesha ಮಂಡಳಿಯಿಂದ ದಾಖಲೆಯ ಪಾಲಿಸಿ. ಗೌಡ ಸಾರಸ್ವತ ಬ್ರಾಹ್ಮಣ ಮಂಡಳ ಮುಂಬೈನ ಕಿಂಗ್ ಸರ್ಕಲ್ನಲ್ಲಿಯೇ ಅತ್ಯಂತ ಶ್ರೀಮಂತ ganesha ಮಂಡಳಿ. ಈ ಬಾರಿ ಈ ganesha ಮಂಡಳಿ ಇನ್ಸುರೆನ್ಸ್ ವಿಚಾರದಲ್ಲಿ ಎಲ್ಲಾ ದಾಖಲೆಯನ್ನ ಪೀಸ್ ಪೀಸ್ ಮಾಡಿದೆ. ಐದು ದಿನ ಅಂದ್ರೆ ಸೆಪ್ಟೆಂಬರ್ ಏಳರಿಂದ ಹನ್ನೊಂದರವರೆಗೆ ನಡೆಯಲಿರುವ ಗಣೇಶೋತ್ಸವದ ಮೇಲೆ ಬರೋಬ್ಬರಿ ನಾನೂರು ಕೋಟಿ ರೂಪಾಯಿ ಇನ್ಸುರೆನ್ಸ್ ಮಾಡುವ ಮೂಲಕ ದೇಶಾದ್ಯಂತ ಸುದ್ದಿ ಮಾಡಿದೆ. lalbaugcharaja ಗಣೇಶೋತ್ಸವಕ್ಕೆ ಮೂವತ್ತೆರಡು ಪಾಯಿಂಟ್ ಏಳು ಆರು ಕೋಟಿ ರೂಪಾಯಿ ಇನ್ಸುರೆನ್ಸ್ ಮಾಡಲಾಗಿದೆ. ಈ ಒಂದು ಗಣೇಶೋತ್ಸವ ಹತ್ತು ದಿನಗಳ ಕಾಲ ಅಂದ್ರೆ ಸೆಪ್ಟೆಂಬರ್ ಏಳರಿಂದ ಹದಿನೇಳರವರೆಗೆ ನಡೆಯಲಿದೆ. ಜಿಎಸ್ಬಿ ಮಂಡಳ ಪ್ರತಿ ವರ್ಷ ಇಡುವ ಗಣೇಶನ ಬೆಲೆ ಸುಮಾರು ಅರವತ್ತಾರು ಕೆಜಿ ಬಂಗಾರದ ಆಭರಣ ಹಾಗೂ ಮುನ್ನೂರ ಇಪ್ಪತ್ತೈದು ಕೆಜಿ ಬೆಳ್ಳಿಯ ಆಭರಣಗಳನ್ನ ಹಾಕ್ತಾರೆ. ಹೀಗಾಗಿ ಈ ಬಾರಿ ನಾನೂರು ಕೋಟಿ ರೂಪಾಯಿ ಇನ್ಸುರೆನ್ಸ್ ಪಾಲಿಸಿಯನ್ನ ಗಣೇಶನ ಮೇಲೆ ಮಾಡಿಸಲಾಗಿದೆ. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದೇ ಜಿಎಸ್ಬಿ ಮಂಡಳ ಸುಮಾರು ಮುನ್ನೂರ ಅರವತ್ತು ಕೋಟಿ ರೂಪಾಯಿಗೂ ಹೆಚ್ಚು ಇನ್ಸುರೆನ್ಸ್ ಪಾಲಿಸಿ ಮಾಡುವ ಮೂಲಕ ಸುದ್ದಿಯಾಗಿತ್ತು. ಈ ವರ್ಷ ಅದನ್ನು ನಲವತ್ತು ಕೋಟಿ ರೂಪಾಯಿಗೆ ಏರಿಸಲಾಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷಕ್ಕೆ ಅಮೂಲ್ಯವಾದ ಬಂಗಾರ ಹಾಗೂ ಬೆಳ್ಳಿಯ ಬೆಲೆಯಲ್ಲಿ ಹೆಚ್ಚಾಗಿದೆ. ಹೀಗಾಗಿ ಇನ್ಸುರೆನ್ಸ್ ಪಾಲಿಸಿಯೂ ಕೂಡ ಹೆಚ್ಚಾಗಿದೆ ಎಂದು ತಿಳಿದು ಬಂದಿದೆ. ಕಳೆದ ಎಪ್ಪತ್ತು ವರ್ಷದಿಂದ ಈ ಮಂಡಳಿ ಅದ್ದೂರಿ ಗಣೇಶೋತ್ಸವವನ್ನು ಆಚರಿಸಿಕೊಂಡು ಬರ್ತಾ ಇದೆ. ಮತ್ತೊಂದು ಕಡೆ lalbaugcha ganesha ಮಂಡಳಿಯು ಕೂಡ ಈ ಬಾರಿ ಮೂವತ್ತೆರಡು ಕೋಟಿ ರೂಪಾಯಿ ಇನ್ಸುರೆನ್ಸ್ ಪಾಲಿಸಿ ಮಾಡಿಸಿದೆ. ಹತ್ತು ದಿನಗಳ ಕಾಲ ಈ ಮಂಡಳಿ ಗಣೇಶೋತ್ಸವ ಆಚರಿಸ್ತಾ ಇದೆ. ಒಟ್ನಲ್ಲಿ ಮುಂಬೈನಲ್ಲಿ ಗಣೇಶನ ಹಬ್ಬ ಕಳೆಗಟ್ಟಿದ್ದು ಇನ್ಸುರೆನ್ಸ್ ಪಾಲಿಸಿಗಾಗಿ ತಾಮೇಲು ತಾಮೇಲು ಎನ್ನುವ ವಾತಾವರಣ ನಿರ್ಮಾಣವಾಗಿದೆ. Bureau report, focuskarnataka.